ಮಾಡಿದವನು ಆಮೇಲೆ ನಾವು ಕೇಳಿದ್ರೆ ಅವನದೆಲ್ಲ ಇಲ್ಲ, ಸುಮ್ಮನೆ ತೋರಿಸಿದಷ್ಟೇ ಎಂದಾಗ ನಮ್ಮ ಉತ್ಸಾಹ ಎಲ್ಲ ಟುಸ್ಸಾಗುತ್ತೆ. ಆದ್ರೆ ಇದು ಆಮೇಲೂ ಇರುವಂಥದ್ದು. ಆದ್ರೆ ಅಸತ್ಯ ಅನ್ನುವ ಶಬ್ದದ ಅರ್ಥವನ್ನ ಹೇಳುವಾಗ ಅದು ಸಾರ್ವಕಾಲಿಕವಾದದ್ದಲ್ಲ, ತತ್ಕಾಲದಲ್ಲಿ ಕಾಣುತ್ತೆ, ಮತ್ತೆ ರೂಪಾಂತರಗೊಳ್ಳುತ್ತೆ, ಮತ್ತೊಂದು ಪದಾರ್ಥವಾಗುತ್ತೆ, ಮತ್ತೊಂದು ಅಚ್ಚರಿಯ ವಸ್ತುವಿನ ನಿರ್ಮಾಣಕ್ಕೆ ಕಾರಣವಾಗುತ್ತೆ. ಆಕಾಶದಲ್ಲಿರುವ ಮೋಡ ಸ್ವಲ್ಪ ಹೊತ್ತಿಗೆ ಅದರ ಆಕೃತಿ ಬದಲಾಯಿತು ಅಂದ ಮಾತ್ರಕ್ಕೆ ಆಕಾಶವೇ ಇಲ್ಲ, ಮೋಡಗಳೇ ಇಲ್ಲ ಅಂತ ಹೇಳಲಿಕ್ಕಾಗತ್ತಾ? ಮೋಡ ಇದ್ದ ಸ್ವರೂಪದಿಂದ ಇನ್ನೊಂದು ಚಿತ್ರವಾಗಿ, ಮೊದಲು ಭಾರತದ ತರ ಕಾಣಿಸ್ತಿತ್ತು, ಸ್ವಲ್ಪ ಹೊತ್ತು ಗಾಳಿ ಬೀಸಿ ಆಚೆ ಈಚೆ ಆದಾಗ ಅದು ಆಸ್ಟ್ರೇಲಿಯಾ ಆಗ್ಬಿಡುತ್ತು, ಇನ್ನು ಸ್ವಲ್ಪ ಹೊತ್ತಾದಾಗ ಶ್ರೀಲಂಕಾ ಆಯ್ತು, ಮತ್ತು ಸ್ವಲ್ಪ ಹೊತ್ತು ಹೋದಾಗ ಸೌತ್ ಆಫ್ರಿಕಾ ಆಯ್ತು. ಹಾಗಂತ ಹೇಳಿ ಬದಲಾಯಿತು ಅಂದ ಮಾತ್ರಕ್ಕೆ ಮೋಡ ಇಲ್ಲ ಅಂತ ಅರ್ಥ ಅಲ್ಲ. ರೂಪಾಂತರಗೊಳ್ಳುವಾಗ ವಸ್ತು ನಿಜ, ಅದರ ಆಕೃತಿ ಬದಲಾಗ್ತಾ ಇರುತ್ತೆ ಅನ್ನುವ ದೃಷ್ಟಿಯಿಂದ ಅಚ್ಚರಿ ಅಂತ ಅನ್ನೋದು ತೆರೆದಿಟ್ಟ ಪ್ರಪಂಚದಲ್ಲಿ ನೂರಾರು ಸಾವಿರಾರು ಲಕ್ಷಗಟ್ಟಲೆ. ಅದನ್ನ ಹಿನ್ನೆಲೆಯಾಗಿ ಯೋಚನೆ ಮಾಡಿದಾಗ ಒಬ್ಬ ಕರ್ತೃ ಇದ್ದಾನೆ, ಅವನದನ್ನ ನಿಯಮಿತವಾಗಿ, ನಾವಂತೂ ಮಾಡ್ತಿಲ್ಲ, ಅವನು ಮಾಡ್ತಾ ಇದ್ದಾನೆ. ಮಾಡ್ತಾ ಇರುವ ಅವನ ಕೆಲಸದಿಂದ ಅನೇಕ ತರದ ವೈಚಿತ್ರ್ಯಗಳನ್ನ ಮತ್ತೆ ಮತ್ತೆ ನಾವು ಅನುಭವಿಸ್ತಾ ಇದ್ದೇವೆ. ಈ ಅನುಭವದಿಂದಲೇನೇ ಅವನ ಅಸ್ತಿತ್ವದ ಗಟ್ಟಿತನ ನಮ್ಮ ಹೃದಯದಲ್ಲಿ ಅಚ್ಚೊತ್ತಿ ಉಳಿಲಿಕ್ಕೆ ಸಾಧ್ಯವಾಗುತ್ತೆ. ಅಂಥವನನ್ನ ಸದಾ ಸ್ಮರಿಸಿ, ಅವನು ಸುಖರೂಪ, ಅವನು ನಮ್ಮಂತೆ ವ್ಯಥೆಗೊಳಗಾಗುವವನಲ್ಲ, ವಿಕಾರಕ್ಕೊಳಗಾಗುವವನಲ್ಲ, ನಮ್ಮಂತ ಪ್ರಾಕೃತಿಕವಾದ ಆ ಸತ್ವರಜ ತಮಸ್ಸು ಗುಣಗಳ ದೋಷಗಳು ಪ್ರಭಾವಗಳು ಆತನನ್ನೆಂದೂ ಕಾಡುವುದಿಲ್ಲ. ಅವನಿಗೆ ಎಂದೂ ಕೂಡ ಹಿಂದೆ ಯಾವತ್ತೋ ಒಂದು ಅಜ್ಞಾನ ಇತ್ತು, ಮುಂದೆ ಯಾವತ್ತೋ ಒಂದು ದಿವಸ ಅಜ್ಞಾನ ಬರುತ್ತೆ ಅನ್ನುವ ಸ್ಥಿತಿಯೂ ಅಲ್ಲ. ಹೀಗೆ ಯೋಚಿಸಿದವನಿಗೆ ಬದುಕಿನಲ್ಲಿ ದುಃಖ ಇಲ್ಲ ಅಂತ ಇಷ್ಟು ನೋಡಿದೆವು. ಮುಂದಿನ ಮಾತು ಆರನೇ ಪದ್ಯ ಅಂತ ನಮಗೆ, ಆದ್ರೆ ಇದನ್ನ ಆ ದ್ವಾದಶ ಸ್ತೋತ್ರದಲ್ಲಿ ಇವತ್ತು ಪರಿಗಣಿಸುವುದಿಲ್ಲ. ಆದ್ರೆ ಆ ಆಚಾರ್ಯರ ಭಕ್ತಿಗೀತೆಗಳ ಸಂಗ್ರಹದಲ್ಲಿ ಇದೊಂದು ಸುಂದರವಾದ ಮಾತು. ಇದಕ್ಕೆ ನಖಸ್ತುತಿ ಅಂತ ಕರೀತಾರೆ. ಆ ತುಂಬಾ ಸುಂದರವಾದ ನೃಸಿಂಹದೇವರ ಎಚ್ಚರವನ್ನು ಕೊಡುವ, ಬಹುಶಃ ಇದು ಹಿಂದಿನ ಪದ್ಯಕ್ಕೆ ಅನುಗುಣವಾದ ಒಂದು ದೃಷ್ಟಾಂತ ಅಂತ ಇಟ್ಟುಕೊಳ್ಬಹುದು. ಅಚ್ಚರಿ ಅಂತ ಅನ್ನೋದು ಹೇಗಿರುತ್ತೆ ಅನ್ನೋದಕ್ಕೆ. ಪಾಂತ್ವಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗಮಾದ್ಯದ್ಘಟಾ ಕುಂಭೋಚ್ಚಾದ್ರಿ ವಿಪಾಟನಾಧಿಕ ಪಟು ಪ್ರತ್ಯೇಕ ವಜ್ರಾಯುತಾಃ ಶ್ರೀಮತ್ಕಂಠೀರವಾಸ್ಯ ಪ್ರತತುನ ಖರಾದಾರಿತಾರಾತಿ ದೂರ ಪ್ರಧ್ವಸ್ತಧ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತಾ ಭೂರಿ ಭಾಗೈಃ. ಈ ಪದ್ಯ ಕೇವಲ ನರಸಿಂಹದೇವನ ಉಗುರನ್ನ ವರ್ಣಿಸುವಂಥದ್ದು. ಇದು ದೇವರಲ್ಲಿ ಮಾತ್ರ ಸಾಧ್ಯ ಆಗುತ್ತೆ, ಬೇರೆಯವರಲ್ಲಿ ಹೀಗೆ ನಾವು ವರ್ಣಿಸ್ಲಿಕ್ಕಾಗಲ್ಲ.
ನಮ್ಮಲ್ಲಿ ಉಗುರನ್ನು ವರ್ಣಿಸ್ಬೋದು, ವರ್ಣಿಸಬಾರ್ದು ಅಂತ ಏನಿಲ್ಲ. ಇಷ್ಟಿಷ್ಟು ಉದ್ದದ ನೈಲ್ ಪಾಲಿಶ್ ಹಚ್ಚಿದ್ದು ಅಂತ ಹೇಳ್ಬೇಕಷ್ಟೇ ಬಿಟ್ರೆ ಸ್ವತಂತ್ರವಾಗಿ ಅದಕ್ಕೆ ಯಾವುದೇ, ಯಾಕಂದ್ರೆ ಅದು ಕತ್ತರಿಸಿ ಬಿದ್ದು ಹೋದ್ರೆ ಅದಕ್ಕೆ ಬೆಲೆ ಇಲ್ಲ, ಮುಗಿದೋಯ್ತು ಅದರದ್ದು. ಇಷ್ಟು ಉದ್ದ ಇತ್ತು ಅಂತ ಹೇಳಲಿಕ್ಕೆ ಒಂದು ಸಾಕ್ಷಿ ಸಿಗುತ್ತೆ ಬಿಟ್ರೆ ಅದರಲ್ಲಿ ಯಾವ ವಿಶೇಷತನವನ್ನು ನಾವು ಹೇಳ್ಕೊಳ್ಳಿಕ್ ಬರಲ್ಲ. ಆದ್ರೆ ಭಗವಂತನ ಉಗುರು ಎಂಥದ್ದು, ಅದರಲ್ಲಿ ನೃಸಿಂಹದೇವರನ ದೇವರ ಕಾರ್ಯ ಏನು ಅನ್ನೋದನ್ನ ಹೇಳುವ ರೀತಿಯಲ್ಲಿ ಈ ಪದ್ಯ ನಿರೂಪಣೆಗೊಂಡಿದೆ. ಇದರಲ್ಲೊಂದು ಯೋಚಿಸಬೇಕಾದ ಸಂಗತಿಯೂ ಇದೆ. ಪಾಂತ್ವಸ್ಮಾನ್ ಪುರುಹೂತ ವೈರಿ ಬಲವನ್, ಅಲ್ಲಿಗೆ ಒಂದು ನಿಲ್ಲತ್ತೆ ಹೇಳುವ ರೀತಿ. ಮಾತಂಗ ಮಾಧ್ಯಘಟ ಹನ್ನೆರಡು ಏಳು, ಕುಂಭೋಚ್ಚಾದ್ರಿ ವಿಪಾಟನಾಧಿಕ ಪಟು ಪ್ರತ್ಯೇಕ ವಜ್ರಾಯಿತಾ ಶ್ರೀಮತ್ ಕಂಠೀರವಾಸ್ಯ ಪ್ರತತ ಸುನಖರ ದಾರಿತಾರಾತಿ ದೂರ ಪ್ರಧ್ವಸ್ತದ್ವಾಂತ ಶಾಂತ ಪ್ರವಿತತ ಮನಸ ಭಾವಿತ ಭೂರಿಭಾಗೈ. ಹಿಂದಿನ ಪದ್ಯದಲ್ಲಿ ನೀವು ನೋಡಿದ್ರೆ ಅದರಲ್ಲಿ ಹನ್ನೆರಡು ಏಳು ಹನ್ನೆರಡು ಏಳು ಇದೆ, ಅಂದ್ರೆ ಮೊದಲ ಎರಡು ಸಾಲು. ನಂತರದ ಎರಡು ಸಾಲಿನಲ್ಲಿ ಏಳು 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 ಮೂರು ಸರ್ತಿ ವಿಭಾಗ ಆದ್ರೆ ಅದನ್ನ ಸ್ರಗ್ಧರ ಅಂತ ಕರೀತಾರೆ. ಮೊದಲನೇದು ಈ ಛಂದಸ್ಸಿಗೆ ಹೆಸರು, ಛಂದಸ್ಸು ಅಂದ್ರೆ ಈಗ ಇದನ್ನು ವೃತ್ತ ಅಂತ ಇಟ್ಕೊಳ್ಳಿ. ಛಂದಸ್ಸು ಅಂತಾಗ ಅದು ಹದಿನೇಳು ಅಕ್ಷರದ ಭಾಗ ಆಯ್ತು. ಆಮೇಲೆ ಇಪ್ಪತ್ತೊಂದು ಅಕ್ಷರದ ಛಂದಸ್ಸಾಗಿ ಮತ್ತೆ ಅದನ್ನ ವಿಭಾಗ ಮಾಡಿ ಅದರಲ್ಲಿ ಒಂದು ಸ್ರಗ್ಧರ ಅಂತ ಅದರ ಹೆಸರು. ನಾವು ಛಂದಸ್ಸಿನ ಹೆಸರನ್ನು ಇಟ್ಕೊಂಡು ಯೋಚನೆ ಮಾಡಿದ್ರೆ ಒಂದನೇದು ಶಾರ್ದೂಲ ವಿಕ್ರೀಡಿತ, ಎರಡನೇದು ಅಂದ್ರೆ ಎರಡನೇ ಭಾಗ ಶ್ಲೋಕದಲ್ಲಿ ನಾಲ್ಕು ಪಾದದಲ್ಲಿ ಮೊದಲ ಎರಡು ಪಾದ ಶಾರ್ದೂಲ ವಿಕ್ರೀಡಿತ, ಅದರ ನಂತರ ಇರುವ ಎರಡನೇ ಭಾಗ ಅಂದ್ರೆ ಮೂರು ನಾಲ್ಕು ಪಾದ ಅದು ಸ್ರಗ್ಧರ. ಸೂರ್ಯಾಶ್ವೈಮ ಸಜಾಸ್ತತಃ ಸಗುರವ ಶಾರ್ದೂಲ ವಿಕ್ರೀಡಿತಂ ಅಂತ ಅದರ ಛಂದಸ್ಸಿನ ಲಕ್ಷಣ. ಪಾಂತ್ವಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾಧ್ಯಘಟ ಅಂತ ಅದರ ಛಂದಸ್ಸಿನ ರೀತಿ ನಡೆಯನ್ನ ಅನುಸರಣೆ ಮಾಡಿದ್ರೆ ಗೊತ್ತಾಗುತ್ತೆ. ಆ ಸ್ರಗ್ಧರವನ್ನ ಹೇಳುವಾಗ್ಲೂ ನನಮಯಯುತಿ ಅಲ್ಲ, ಹ್ಮ್ ಸ್ರಗ್ಧರ ಕೀರ್ತಿತೇಯಂ ಅಂತ ಬರುತ್ತೆ. ಮೂರು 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 ಯತಿಗಳಿವೆ, ಏಳು ಅಕ್ಷರಗಳ ನಡುವೆ ಕೊನೆಯದಕ್ಕೆ ಸ್ರಗ್ಧರ ಕೀರ್ತಿತೇಯಂ ಅಂತ ಬರುತ್ತೆ.
ಸರಿ. ಆ ಶ್ರೀಮತ್ ಕಂಠೀರವಾಸ್ಯ ಪ್ರತತ ಸುನಖರಾದಾರಿತಾರಾತಿ ದೂರ ಪ್ರಧ್ವಸ್ತಧ್ವಾಂತ ಶಾಂತ ಪ್ಲವಿತ ಮನಸ ಭಾವಿತ ಭೂರಿಭಾಗೈ ಅನ್ನುವುದು ಎರಡನೆಯ ಭಾಗದಲ್ಲಿ ನೋಡಿ. ಶ್ರೀಮತ್ ಕಂಠೀರವಾಸ್ಯ ಏಳಾಯ್ತು ಅಕ್ಷರ, ಪ್ರತತ ಸುನಖರ ಮತ್ತೆ ಏಳಕ್ಷರ, ದಾರಿತಾ ರಾತಿ ದೂರ, ದಾರಿತಾರಾತಿ ದೂರ ಅಲ್ಲಿಗೆ ಏಳಕ್ಷರ, ಒಟ್ಟು ಇಪ್ಪತ್ತೊಂದಾಯ್ತು. ಇದಕ್ಕೆ ಸ್ರಗ್ಧರ ಶಬ್ದದ ಅರ್ಥ ಗಮನಿಸಿದ್ರೆ ಸ್ವಾರಸ್ಯ ಗೊತ್ತಾಗುತ್ತೆ. ಶಾರ್ದೂಲ ವಿಕ್ರೀಡಿತಂ ಅಂದ್ರೆ, ಶಾರ್ದೂಲ ಅಂದ್ರೆ ಹುಲಿ. ಅದು ಕೆಲವೊಂದ್ ಸರ್ತಿ ಶಾಸ್ತ್ರದಲ್ಲಿ ಸಿಂಹ ಹುಲಿ ಎರಡನ್ನ ಎರಡಕ್ಕೂ ಸಮಾನವಾಗಿ ಕೆಲವೊಂದ್ ಸರ್ತಿ ಬಳಕೆ ಮಾಡುವುದಿದೆ. ಶಾರ್ದೂಲ ವಿಕ್ರೀಡಿತಂ ಹುಲಿಯ ಕುಣಿತ, ಹುಲಿಯ ಕುಣಿತ ಅಂತ ನಮ್ಮಲ್ಲಿ ನೀವು ಕರಾವಳಿಯ ಕಲೆಯಾಗಿ ಒಂದನ್ನ ಗಮನಿಸಿದ್ರೆ ಅದರ ಆರ್ಭಟ, ಅದು ಸಿಂಹವು ಹಾಗೇನೆ. ಆದ್ರಿಂದಾಗಿ ಅದು ಶಬ್ದದ ದೃಷ್ಟಿಯಿಂದ ಶಾರ್ದೂಲ ವಿಕ್ರೀಡಿತಂ ಅನ್ನೋದನ್ನ ಸಿಂಹದ ಸಮಾನವಾದ ಮತ್ತೊಂದು ಪ್ರಾಣಿಯನ್ನ ಅಲ್ಲಿ ಉಲ್ಲೇಖಿಸ್ತಾ ಇದೆ. ಅಂದ್ರೆ ಅದು ಆರ್ಭಟ, ಕುಣಿಯುವುದು ನೀವು ನೋಡಿದ್ರೆ ಗೊತ್ತಿರುತ್ತೆ, ಇಡೀ ದೇಹದಲ್ಲಿ ಪೂರ್ತಿ ಎನರ್ಜಿ ಇದ್ರೆ ಮಾತ್ರ ಆ ನೃತ್ಯವನ್ನ ಕೈಗೊಳ್ಳಿಕ್ ಸಾಧ್ಯ. ಸುಮ್ನೆ ನಾನು ಮಾಡ್ತೇನೆ ಅಂತ ಎಲ್ರೂ ಹಾಗೆ ಕಾಲು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಮೈ ಇಡೀ ಚಳಿ ಬಿಡ್ಬೇಕು, ದೈಹಿಕವಾಗಿ ಶ್ರಮ ಪೂರ್ತಿ ಅದರಲ್ಲಿ ಹಾಕ್ಲಿಕ್ಕೆ ನಮ್ಮಲ್ಲಿ ಆ ಸಿದ್ಧ ಇರಬೇಕು. ಆಗ ಆ ಕುಣಿತಕ್ಕೆ ಒಂದು ವಿಶಿಷ್ಟವಾದ ನಡೆ ಅರ್ಥ ಆದ್ರೆ ಅದು ಒಂಥರ ತಾಂಡವದ ನೃತ್ಯದ ಹಾಗೇನೆ. ತಾಂಡವ ಅಲ್ಲ, ಆದ್ರೆ ತಾಂಡವದಂತೆ. ಅದಕ್ಕೆ ಶಾರ್ದೂಲ ವಿಕ್ರೀಡಿತಂ ಅಂತ ಹೆಸರು. ವಿಕ್ರೀಡಿತ ಅಂದ್ರೆ ವಿಶೇಷವಾದ ಕ್ರೀಡೆ, ಸಾಮಾನ್ಯ ಕ್ರೀಡೆ ಅಲ್ಲ. ಶಾರ್ದೂಲ ವಿಕ್ರೀಡಿತ ಅನ್ನೋದು ಅತ್ಯಂತ ವಿಶಿಷ್ಟವಾದ ನಡೆ. ಅದು ಬೇರೆ ಯಾವುದನ್ನು ನೀವು ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಭರತನಾಟ್ಯ ತರನೋ ಕಳ ಕಳರಿಪಯಟ್ ತರನೋ, ನೀವು ಯಾವುದಕ್ಕೂ ಇದನ್ನ ಹೋಲಿಸ್ಲಿಕ್ಕೆ ಅದರದ್ದೇ ಆದ ಒಂದು ವಿಶಿಷ್ಟ ನಡೆ. ಅದು ನೀವು ಎಲ್ಲೂ ಕೂಡ ಹೀಗೆ ಅಂತ ಒಂದು ಲಕ್ಷಣಶಾಸ್ತ್ರಕ್ಕೆ ತಂದು ನಿಲ್ಲಿಸ್ಲಿಕ್ಕಾಗದ, ಆದ್ರೆ ಅದರಲ್ಲಿ ಒಂದು ಲಕ್ಷಣ ಇರುವ ನಡೆ ಕಾಣುವ ಒಂದು ನೃತ್ಯ ಪ್ರಭೇದ. ಇದು ಮೊದಲನೆಯ ಎರಡು ಪಾದಗಳಿಗಿರುವ ಹಿನ್ನೆಲೆ. ಎರಡನೇ ಪಾದದಲ್ಲಿ ಅಂದ್ರೆ ಎರಡನೇ ಭಾಗದಲ್ಲಿ ಮೂರು ನಾಲ್ಕನೇ ಪಾದದಲ್ಲಿ ಸ್ರಗ್ಧರ, ಸ್ರಕ್ ಧರ, ಸ್ರಕ್ ಅಂದ್ರೆ ಹಾರವನ್ನಾಗಿ, ಧರ ಕೊರಳಿಗೆ ಹಾಕಿಕೊಂಡದ್ದು. ಇದು ನರಸಿಂಹನ ಚಿಂತನೆಯನ್ನೇ ಹೇಳುತ್ತೆ. ಮೊದಲು ಹಿರಣ್ಯ ಕಶಿಪುವನ್ನ, ಹಿರಣ್ಯ ಕಶ್ಯಪ ಅಂತಾರೆ ಕೆಲವರು, ಅದು ಹಿರಣ್ಯ ಕಶಿಪು ಅಂತ, ಕಶ್ಯಪನ ಮನೆತನದವನು ಇರ್ಬೋದು, ಕಾಶ್ಯಪ ಅಂತ ಹೇಳ್ಬೋದು ಅವನನ್ನ, ಹಿರಣ್ಯ ಕಾಶ್ಯಪ ಅಂತ ಹೇಳಲಿಕ್ಕಾಗುದಿಲ್ಲ. ಹಿರಣ್ಯ ಕಶಿಪು ಅವನು ಪ್ರಹ್ಲಾದನನ್ನೇ ನಿಗ್ರಹಿಸುವುದಕ್ಕೆ ಅಂತ ಕತ್ತಿ ಎತ್ತಿದಾಗ ಕಂಬದಿಂದೊಡೆದು ಬಂದ ನರಸಿಂಗ ಅವನ ಜೊತೆಗೆ ಯುದ್ಧಕ್ಕೆ ನಿಲ್ತಾನೆ. ಯುದ್ಧಕ್ಕೆ ನಿಲ್ಲುವಾಗ ಸುಮ್ನೆ ಆ ಅಂತ ಬಂದು ಯುದ್ಧ ಮಾಡ್ಲಿಲ್ಲ, ಇದೇ ಕುಣಿತ. ಈ ಕುಣಿತದ ಆರಂಭದಿಂದಲೇನೆ ನೀವು ಹುಲಿವೇಷದಲ್ಲಿ ನೋಡಿದ್ರೆ ಅದರಲ್ಲಿ ಕೆಲವು ಸಿಂಹವೂ ಇರುತ್ತೆ, ಹುಲಿಯೂ ಇರುತ್ತೆ, ಎರಡನ್ನೂ ಹಾಕಿರ್ತಾರೆ. ನೀವು ಅದರ ವಿಗ್ಗೆಲ್ಲ ನೋಡಿದ್ರೆ, ಅದಕ್ಕಿರುವ ಕೇಸರವನ್ನ ಗಮನಿಸಿದ್ರೆ ಎರಡೂ ತರದ ಕುಣಿತಗಳನ್ನ ಅಲ್ಲಿ ಅವರು ಸೇರಿಸ್ತಾರೆ. ಹಾಗೆ ಅದು ಕುಣಿದು ಅವನನ್ನ, ಯಾಕಂದ್ರೆ ಅವನ ಹತ್ರ ಆಯುಧ ಇಲ್ಲ, ಆಯುಧ ಇಲ್ಲದೆ ಉಗುರನ್ನೇ ಆಯುಧವನ್ನಾಗಿಟ್ಟುಕೊಂಡು ಅವನನ್ನ ಕೊಲ್ಲಿಕ್ಕೆ ಅಂತ ಬಂದದ್ದು. ಹಾಗೆ ಹಿರಣ್ಯಕಶಿಪು ಅನ್ನುವಂತಹ ಮಹಾದುರುಳನನ್ನ ಕೇವಲ ತನ್ನ ಉಗುರುಗಳಿಂದಲೇ ಸಂಹಾರ ಮಾಡಿ, ಆ ಉಗುರುಗಳಿಂದ ಅವನ ಹೊಟ್ಟೆಯನ್ನ ಬಗೆದು ಬಗೆದು ಅಲ್ಲಿರುವ ಕರುಳನ್ನ ಕೊರಳಿಗೆ ಮಾಲೆಯನ್ನಾಗಿ ಧರಿಸಿ ತರಳನಾಗಿ ಬಂದ ಪ್ರಹ್ಲಾದನ ತಲೆಯನ್ನ ಸವರಿ ಆತನಿಗೆ ಧೈರ್ಯವನ್ನ ತುಂಬಿದ ಒಂದು ವಿಚಿತ್ರ ಪ್ರಕ್ರಿಯೆಯನ್ನ ಕೇವಲ ಛಂದಸ್ಸಿನ ಹೆಸರು ಹೇಳುತ್ತೆ. ಛಂದಸ್ಸಿನ ಹೆಸರು ಒಂದೋ ಇಡೀ ಶ್ಲೋಕ ಶಾರ್ದೂಲ ವಿಕ್ರೀಡಿತ ಆಗ್ಬೇಕು, ಒಂದೋ ಇಡೀ ಛಂದಸ್ಸು ಸ್ರಗ್ಧರ ಆಗ್ಬೇಕು. ಇದು ಲೋಕದಲ್ಲಿ ಯಾರೇ ಹೀಗೆ ಆ ಅಂದ್ರೆ ಉಪಗೀತಿ ಅಂತ ಕೆಲವು ವೃತ್ತಗಳಿವೆ, ಎರಡು ತರದ ವೃತ್ತಗಳನ್ನ ಜೋಡಿಸಿ ಮಾಡಿದ ಆ ಕ್ರಮಗಳು ಎಲ್ಲೋ ಕಾವ್ಯಗಳಲ್ಲಿ ಕೆಲವೊಮ್ಮೆ ಕಾಣುತ್ತೆ, ಇಲ್ಲ ಅಂತಿಲ್ಲ. ಆದ್ರೆ ಛಂದಸ್ಸುಗಳಿಂದಲೂ ಒಂದು ಉಪಾ ಉಪಾಸನೆಯ ಮುಖವನ್ನ ತೆರೆದಿಡಬಹುದು ಅಂತ ತೋರಿಸಿದ್ದು ಆಚಾರ್ಯರಿಗೆ ಈ ಪದ್ಯ. ಇಷ್ಟು ವಿಶೇಷ ಇದೆ ಅಂತ ಬಹುಶಃ ಇತ್ತೀಚೆಗಿನ ನಮ್ಮ ಹಿಂದಿನವರಿಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿಕ್ ಬರಲ್ಲ, ಯಾರೋ ಜ್ಞಾನಿಗಳಿಗೆ ಗೊತ್ತಿರಬಹುದು. ಆದ್ರೆ ಇದನ್ನ ಪ್ರಸ್ತುತಪಡಿಸಿದವರು ಇಷ್ಟು ಕಾಲ ಇದನ್ನ ನಿತ್ಯ ಉಪಾಸನೆ ಮಾಡ್ತಾ ಮಾಡ್ತಾ ಹೇಳಿ ಹೇಳಿ ಬಂದಿದ್ರು. ಈ ವೈಶಿಷ್ಟ್ಯವನ್ನ ಲೋಕಕ್ಕೆ ತೋರಿಸಿದ್ದು ಬನ್ನಂಜೆ ಗೋವಿಂದಾಚಾರ್ಯರು. ಅವರು ಈ ಛಂದಸ್ಸಿನ ನಡೆಯ ಬಗ್ಗೆ ತುಂಬಾ ವಿಶಿಷ್ಟವಾದ ವಿವರಣೆಯನ್ನು ಕೊಡ್ತಿದ್ರು. ಯಾಕಂದ್ರೆ ಅವ್ರಿಗೆ ಯಾವುದು ಅಲ್ಲಿದ್ದಷ್ಟೇ ಕಾಣುವುದು ಕಾಣಿಕೆ ಅಲ್ಲ ಅಂತ ಅವರ ನಂಬಿಕೆ. ಅಷ್ಟೇ ಹೇಳಲಿಕ್ಕೆ ಇಷ್ಟು ಪದ್ಯವನ್ನ ರಚನೆ ಮಾಡ್ಬೇಕಾ, ಇದರಲ್ಲಿ ಇನ್ನೇನೋ ಒಂದು ಹೇಳಲಿಕ್ಕಿದೆ ಅನ್ನುವ ದೃಷ್ಟಿಯೇ ಅವರ ಹೊಸ ಅನ್ವೇಷಣೆಗೆ ಕಾರಣವಾದಂಥದ್ದು ಅನ್ನೋದು ಅವರ ಅನೇಕ ತರದ ಇಂತಹ ಜಿಜ್ಞಾಸಿ ಜಿಜ್ಞಾಸೆಗೆ ಯೋಗ್ಯವಾದ ವಿಷಯ ಪ್ರಸ್ತುತಿ ಅಂತ ಅನ್ನೋದೇ ನಮಗೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಆಚಾರ್ಯರೇ ಇದನ್ನ ಮೊದಲ ಬಾರಿಗೆ ಈ ರೀತಿ ಎರಡು ಛಂದಸ್ಸುಗಳ ಮೇಳೈಕೆಯಿಂದ ಈ ಛಂದಸ್ಸಿನ ದೇವತೆಯ ಪರಿಚಯ, ದೇವತೆಯ ಕಾರ್ಯ, ಅದರಿಂದಾಗಿ ನಮಗೆ ಸಿಗುವ ಲಾಭ ಇಷ್ಟನ್ನು ಕೂಡ ಅದು ಹೇಳುತ್ತೆ ಅನ್ನುವ ರೀತಿಯಲ್ಲಿ ಆ ವಿವರಣೆ ಬಂದಿದೆ. ಇದರ ಅರ್ಥಾನುಸಂಧಾನವನ್ನ ನಾಳೆಯ ಪದ್ಯದ ಆ ವಿವರಣೆಯ ಹೊತ್ತಿಗೆ ನಾವು ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು.